ಈಗ ಮೂರನೇ ರೌಂಡ್ ಶುರುವಾಗ್ತಿದೆ. ಎಲ್ಲರೂ ಹಿಂದೆ ಸರೀರಿ. ಸೇಮ್ ರೂಲ್ಸ್, ನಿಮಗೆ ರೂಲ್ಸ್ ಗೊತ್ತಿದೆಯಲ್ಲ, ಯಾರು ಕೈಯಲ್ಲಿ ಹಿಡ್ಕೊಳಂಗಿಲ್ಲ. ಅದನ್ನ ಅದನ್ನ ಬಲೂನ್ ಅದ್ರಲ್ಲಿ ಊದಿ ಆ ಕಡೆ ಇಡ್ಬೇಕು. ಆ ಕಡೆ ಏನಾದ್ರೂ ಬಿದ್ದರೆ ಅದು ಡಿಸ್ಕ್ವಾಲಿಫೈ ಆಗುತ್ತೆ, ಮತ್ತೆ ನೀವು ರಿಪೀಟ್ ಬರ್ಬೇಕಾಗುತ್ತೆ. ಹಾ ಸರಿ, ಹಾ ರೆಡಿ ಸ್ಟಾರ್ಟ್. ಬರ್ಲಿ ಚಪ್ಪಾಳೆ ಬರ್ಲಿ. ಹಿಂದೆ ಸ್ವಲ್ಪ, ಹಿಂದೆ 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 ಹಿಂದೆ. ಕೈ ಕೈ ಯೂಸ್ ಮಾಡಂಗಿಲ್ಲ, ಕೈ ಯೂಸ್ ಮಾಡಂಗಿಲ್ಲ. ಸರ್ಕ ಸರ್ಕ ಸರ್ಕ, ಕೈ ಯೂಸ್ ಮಾಡಂಗಿಲ್ಲ. ಬೋಡ ಆ ಕಡೆ ನೋಡು. ವಾಪಸ್ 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 ಬರ್ಲಿ. ಏ ಹಿಂದೆ ಸರ್ಕಡ್ರಿ, ಹಿಂದೆ ಸರ್ಕ, ಹಿಂದೆ ಸರ್ಕ. ಕೈಲಿ ಇಡಂಗಿಲ್ಲ, ಕೈಯಲ್ಲಿ ಇಡಂಗಿಲ್ಲ, ಕೈ ಊದಂಗಿಲ್ಲ. ಬೇಕಾದ್ರೆ ಹೊರ್ಗಡೆ ಊದ್ರಿ, ಗಾಳಿ ಕಮ್ಮಿ ಮಾಡಿ ಆಮೇಲೆ ಜಾಸ್ತಿ ಮಾಡ್ರಿ ಅಷ್ಟೇ. ಹೊರ್ಗಡೆ ಊದ್ಕೊಳ್ರಿ, ಅದ್ರಾಗ ಊದ್ಬೇಕಾದ್ರೆ. ಬರ್ಲಿ ಬರ್ಲಿ, ಚಪ್ಪಾಳೆ ಬರ್ಲಿ, ಚಪ್ಪಾಳೆ ಬರ್ಲಿ, ಚಪ್ಪಾಳೆ ಬರ್ಲಿ, ಚಪ್ಪಾಳೆ ಬರ್ಲಿ. ಆಡಕ್ ಬರ್ದಾರಿ ಪಿ ಪಿ ಸರಿ ಇಲ್ಲ ಅಂತ. ಬರ್ಲಿ ಬರ್ಲಿ, ಚಪ್ಪಾಳೆ ಬರ್ಲಿ. ಊರ್ಲಿ ಊರ್ಲಿ ಊರ್ಲಿ, ಬರ್ಲಿ ಚಪ್ಪಾಳೆ. ಹಾ ಹೋಗ್ಲಿ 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 ಹೋಗ್ಲಿ, ಬರ್ಲಿ ಬರ್ಲಿ ಬರ್ಲಿ. ಕೈ ಇಡಂಗಿಲ್ಲ. ಹಿಂದೆ ಸರ್ಕಳ್ರಿ, ಹಿಂದೆ ಸರ್ಕಳ್ರಿ. ಸರಿ ಸರಿ ಸರಿ, ಹಿಂದೆ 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 ಸರಿ, ಹಿಂದೆ ಸರಿ ರೀ.
ಕೆಲಸ ನೋಡು, ವಿಡಿಯೋ ಮಾಡೋದು ಅದೇ ಅವಲ್ ಲೈಟರ್ ಮಾಡಬಿಟ್ಟು ಎರಡು.
ಕೈ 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 ಯೂಸ್ ಮಾಡಂಗಿಲ್ಲ, ಕೈ ಯೂಸ್ ಮಾಡಂಗಿಲ್ಲ, ಕೈ ಯೂಸ್ ಮಾಡಂಗಿಲ್ಲ. ಡಿಸ್ಕ್ವಾಲಿಫೈಯಾ? ಬರ್ಲಿ ಬರ್ಲಿ ಬರ್ಲಿ. ಊದ್ರಿ ಊದ್ರಿ ಊದ್ರಿ. ಗಿಫ್ಟ್ ಗಿಫ್ಟ್ ಬೇಕಂದ್ರೆ ಊದ್ಲೇಬೇಕು. ಗಿಫ್ಟ್ ಬೇಕಂದ್ರೆ ಯಾರ್ದ? ರೂಪಕಂದ? ಇದು ಯಾರ್ದಿದು? ರೂಪಮ್ಮಂದ. ರೂಪಮ್ಮ ಊದಮ್ಮ. ಮೂರಾಯ್ತಾ? ಮೂರಾಯ್ತಾ? ಇವ್ರದ್ದು ಮೂರಾಯ್ತಾ? ಹಾ, ಇವರು ಶಿಲ್ಪಕ್ ಅವ್ರು ಗೆದ್ದಿದ್ದಾರೆ. ಈಗ ಮೂರನೇ ರೌಂಡ್ ಅಲ್ಲಿ ಇವ್ರು ವಿನ್ ಆಗಿದ್ದಾರೆ. ಗಿಫ್ಟ್ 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 ಬರ್ಲಿ, ಗಿಫ್ಟ್ ಇವ್ರಿಗೆ ಗಿಫ್ಟ್. ಶಿಲ್ಪಕ್ಕರಿಗೆ ಚಪ್ಪಾಳೆ. ಈಗ ಮೂರನೇ ಗೇಮ್, ಮೂರ್ ಲಾಸ್ಟ್ನೇ ಗೇಮ್ ಇದೆ. ಯಾರಿಗೆ ಆಡ ಆಡಕ್ಕೆ ಇಂಟ್ರೆಸ್ಟ್ ಇದೆ ಅವರು ಸ್ಪೂನ್ ತರಬೇಕು.